ನಾವು ಯಾರ್ಯಾರಿಗೋ ಏನೇನೋ ಮಾಡ್ತೀವಿ, ನಮ್ಮ ಇದ ಬಿಟ್ಕೊಡಕ್ಕಾಯ್ತದ? ನಾಳೆ ಬತ್ತಾ ಹೇಳ್ಬೇಕು.
ಸೊ ನೀವು ಎಷ್ಟೊಂದು ಸಿನಿಮಾ ಮಾಡಬೇಕಾಗಿತ್ತು.
ಹಾಂ, ಅದೇನಾಗುತ್ತೆ ಅಂದರೆ ಈ ಥರ ಚಾನಲ್ ಬಂದಾರಲ್ಲ ಅದನ್ನು ಕೇಳ್ಬಿಡ್ತಾರೆ.
ಸೊ ಏನು
ಹಳೇದೊಂದು ಇತ್ತಲ್ಲ ಮಾರ್ಕ್, ಅದನ್ನು ಎಲ್ಲರೂ ಕೇಳ್ತಾರೆ. ಸಮ್ಟೈಮ್ಸ್ ನನಗೆ ಅನ್ಸುತ್ತೆ, ಹೌದು Yash ಅವರು ನಾವು ಸ್ನೇಹಿತರು, ಕಿರಾತಕ ಮಾಡಬೇಕಿತ್ತು ನಿಜ. ಇನ್ನೊಂದು ಎಲ್ಲೋ ಕಡೆ ಎಲ್ಲದಕ್ಕೂ Yash ಅವ್ರ ಹೆಸರು ಬಳಸ್ಕೊಂಡು ಇವ್ರು ಪಬ್ಲಿಸಿಟಿ ಮಾಡ್ಕೋತಾರೆ ಅನ್ನೋದು ಒಂದು ಬೇಜಾರಿದೆ ನನಗೆ. ಎಲ್ಲೋ ಒಂದು ಕಡೆ ಅವ್ರ ಹೆಸರು ಬಳಸ್ಕೊಂಡು ಬಳಸ್ಕೊಂಡು ನಾವು ಪಬ್ಲಿಸಿಟಿ ಮಾಡ್ಕೊಳ್ಳೋದಕ್ಕೆ ಅನ್ನೋ ಥರ ಆಗ್ಬಿಡುತ್ತೆ. ಅದು ಹಂಗಾಗಿ ನನಗೆ ಮಾತಾಡೋಕೆ ಅಷ್ಟು ಇಷ್ಟ ಆಗಲ್ಲ.
ಏನಕ್ಕೆ ಕೇಳ್ತಿದ್ದೀನಿ ಅಂತಂದರೆ, Kirataka one of the blockbuster cinema ಅವರಲ್ಲಿ. Kirataka 2 ಬರ್ತಾ ಇದೆ ಅಂದರೆ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಸಿನಿಮಾದ ಫ್ರೇಮಿಂಗ್ ತುಂಬ ಅದ್ಭುತವಾಗಿರುತ್ತೆ ನಾನು ನೋಡ್ದಂಗೆ. ಸೊ ಹಂಗಾಗಿ ಇಬ್ಬರು ಕಾಮನಲ್ಲಿ ಚೆನ್ನಾಗಿ ಏನು ಬರ್ಬೋದು, ಸಿನಿಮಾ ಯಾವ ರೀತಿಯಾಗಿ ಬರ್ಬೋದು ಅನ್ನೋದು ಒಂದು ಕಡೆ. ಇನ್ನೊಂದು KGFಗೆ ಬಿಟ್ಟಂತ ಆ ಬಿಯರ್ಡ್ನ ಕಟ್ ಮಾಡಿಸಿದ್ದೆ ನೀವು ಇದಕ್ಕೋಸ್ಕರ. ಸೊ ಅಷ್ಟೊಂದೆಲ್ಲ ಎಕ್ಸ್ಪೆಕ್ಟೇಷನ್ ಇದ್ದಾಗ ಸೊ ಹೆಂಗೆ
ಇಲ್ಲ, ಅವರೇ ತುಂಬ ಪ್ರೀತಿಯಿಂದ ಬರ್ಸ್ಕೊಂಡಂಥ ಕಥೆ ಅದು. ನಾವೇನೋ ಈ ಥರ ಮಾಡಬೇಕು ಅನ್ನೋದಿರಲ್ಲ. Yash ಅವರೇ ಅವರೇ ಕಿರಾತಕ ಪ್ಯಾಟರ್ನ್, ಒಂದು ರಾಜಾವಲಿ ಪ್ಯಾಟರ್ನ್.
ಅವ್ರು ಹೇಳಿದ್ರು
ಯಾಕಂದ್ರೆ ಅವ್ರಿಗೆ ಮಂಡ್ಯ ಮೈಸೂರು ಆ ಭಾಗ ಇದೆಯಲ್ಲ, ಆ ಭಾಗ ಅವರು ಬ್ಲಡ್ಡಲ್ಲಿ ತುಂಬ ಕೂತಿದೆ. ಅಲ್ಲಿ ಭಾಷೆ, ಅಲ್ಲಿ ಸ್ನೇಹಿತರು, ಅವ್ರು ನಾರ್ಮಲಾಗಿ ಕೂತ್ಕೊಂಡ್ರೆ ಆ ಸ್ಲ್ಯಾಂಗು ಆ ಸ್ಟೈಲಲ್ಲೇ ಇರ್ತಾರೆ, ಆ ಥರನೇ ಮಾತಾಡ್ತಾರೆ ಅವರು. ಅಂದರೆ ಅಷ್ಟು ಪ್ರೀತಿಸ್ತಾರೆ ಅವರು ಆ ಭಾಗನ. ಸೊ ಅವ್ರಿಗೆ ಯಾವಾಗಲೂ ಆಸೆ ಆ ಥರ ಮಾಡಬೇಕು ಅಂತ. ನಾವು ಒಂದ್ಸಲಿ ಮೈಸೂರಿಂದ ಹೋಗಿ ನಾನು Yash ಅವ್ರಲ್ಲ ಒಂದು ಫ್ರೆಂಡ್ ಮದುವೆಗೆ ಹೋಗ್ಬಿಟ್ಟು ಬರ್ತಾ ಇದ್ವಿ ಕಾರಲ್ಲಿ. ಬರ್ಬೇಕಾದ್ರೆ ಅವ್ರ Yash ಅವರ ಒಂದಷ್ಟು ವಿಲೇಜ್ ರೂಟ್ಗಳಲ್ಲಿ ಹೋಗಿ ಮೈನ್ ರೋಡಲ್ಲಿ ಹೋಗ್ಬೇಡ ಅಂದ್ಬಿಟ್ಟು ಸುಮ್ಮನೆ ಎಲ್ಲ ಮೈನ್ ರೋಡಲ್ಲಿ ಹೋಗೋಣ ಅಂತಾರಲ್ಲ, ಇವ್ರು ವಿಲೇಜ್ ರೋಡ್ ಅಂದ್ರೆ ಅವ್ರು ಅದನ್ನೆಲ್ಲ ಎಂಜಾಯ್ ಮಾಡ್ತಾರೆ, ಅವ್ರು ಫೀಲ್ ಮಾಡ್ತಾರೆ ಸಖತ್ತು. ಅವ್ರು ಎಷ್ಟೇ ಹತ್ರಕ್ಕೆ ಬೆಳೆದಿರ್ಬೋದು ಅದನ್ನೆಲ್ಲ ತುಂಬ ಫೀಲ್ ಮಾಡ್ತಾರೆ ಅವರು. ಸೊ ಹಾಗಾಗಿ ಅವರು ಈ ವಿಲೇಜ್ ಏನಾರು ಕತೆ ಬರೀರೋದು ಅಲ್ಲೇ ಕಾರಲ್ಲಿ ಹೇಳೋರು, ಮನೇಲಿ ಏನಾರು ಒಂದು ವಿಲೇಜ್ ಈ ಥರದೊಂದು ಕತೆ ಬರೀರಿ, ಒಂದು ರಾಜಾವಲಿ ಥರ, ಒಂದು ಕಿರಾತಕ ಥರ ಅಂತ. ಸರ್ ಯಾಕೆ ಸೀಕ್ವೆಲ್ಲ ಬರೀಬಾರ್ದು ಅಂದ್ಬಿಟ್ಟು ಕಿರಾತಕನ ಪ್ಯಾಟರ್ನ್ ಇಟ್ಕೊಂಡು ಬರೀದಿದೆ. ಯಾಕಂದ್ರೆ ಫುಲ್ ಫನ್ನು, ಫುಲ್ ಕ್ವಾಟ್ಲೆ ಮಜಾ ಕೊಡೋಣ ಅಂದ್ಬಿಟ್ಟು. ಆಮೇಲೆ ಅವ್ರಿಗೂ ತುಂಬಾ ದೊಡ್ಡ ಮಟ್ಟದ ರೆಕಗ್ನಿಷನ್ ಸಿಕ್ಕಿದ್ದು ಅಲ್ಲಿಂದ ಅಂತ ಅವರು ಯಾವಾಗಲೂ ಹೇಳ್ತಿದ್ರು ಕೂಡ. ಸೊ ಹಾಗಾಗಿ ಅದು ಬರವಣಿಗೆ ಸ್ಟಾರ್ಟ್ ಆಯಿತು, ಸಿನಿಮಾ ಸ್ಟಾರ್ಟ್ ಆಯಿತು, ಒಂದು ಶೂಟ್ ಆಯಿತು. ಅದಾದಮೇಲೆ ಅವ್ರದ್ದು ಮಾರ್ಕೆಟು ಎಲ್ಲಿಗೋ ಹೊರಟೋಯ್ತು.
ಅದು ಶೂಟ್ ಸ್ಟಾರ್ಟ್ ಆಗಿತ್ತಾ?
ಆ ಶೂಟಿಂಗು ಕೂಡ ಮಾಡಿದ್ವಿ, ಒಂದು 20 ಡೇಸ್ ಶೂಟ್ ಮಾಡಿದ್ವಿ.
ಓಕೆ
ಶೂಟಿಂಗು ಆಗೋಗಿತ್ತು, ಅವ್ರದ್ದು ಗೆಟಪ್ ಎಲ್ಲ ಚೇಂಜ್ ಮಾಡಿ ಶೂಟಿಂಗು ಆಗಿತ್ತು. ಅದಾದಮೇಲೆ KGF release ಆಯಿತು, ಅದಾದಮೇಲೆ KGF 2 release ಆಯಿತು. ಅದೇನಾಯಿತು, ಅವ್ರ ಮಾರ್ಕೆಟ್ ನಾವು ಅದು ಕರ್ನಾಟಕಕ್ಕೆ ಮಾತ್ರ ಮಾಡಿದ್ವಿ, ಕನ್ನಡ ಅಂತ.
ಓಕೆ.
ಅವ್ರ ಮಾರ್ಕೆಟ್ ಬೆಳೆದಿಂದ ಅವರೊಂದಷ್ಟು ಇನ್ನೊಂದಷ್ಟು ಸಿನಿಮಾಗಳು, ಈ ಸಿನಿಮಾ ಮಾಡಬಾರ್ದು ಅನ್ನೋದೇನಿಲ್ಲ ಅವ್ರಿಗೆ. ಇವತ್ತೆಲ್ಲ ನಾಳೆ ಮಾಡೇ ಮಾಡ್ತೀನಿ ಅಂತಲೇ ಅವ್ರ ಫೀಲಲ್ಲಿರೋದು. ಇವತ್ತಿಗೂ ಅವ್ರ ಬಾಯಲ್ಲಿ ಅದೇ ಬರೋದು, ಇವತ್ತೆಲ್ಲ ನಾಳೆ ಅದು ಮಾಡೇ ಮಾಡ್ತೀನಿ. ಆ ಸ್ಕ್ರಿಪ್ಟ್ ಬೇರೆಯವ್ರಿಗೆ ಮಾಡೋಕ್ಕೂ ಅವ್ರು ರೆಡಿ ಇಲ್ಲ. ಬೇರೆಯವ್ರಿಗೆ ನಾನು ಮಾಡ್ಕೊಳ್ಳ ಅಂದ್ರೂ ಅವ್ರು ಇಲ್ಲ ಇರಿ ಇರಿ ಅಂತಾರೆ.
ಅವರೇ ಕೇಳಿದ್ರಾ ಒಂದ್ಸರಿ ಕೇಳಿದ್ರ ಅದರ ಏನಾರ?
ಯಾಕಂದ್ರೆ ಹಾಂ ಇಲ್ಲ, ನನಗೆ Yash ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ಪಾತ್ರದಲ್ಲಿ ನೋಡೋಕೆ ನನಗೆ ಇಷ್ಟ ಇಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆಡಿಯನ್ಸ್ಗೂ ಅಷ್ಟು ಇಷ್ಟ ಆಗಲ್ಲ.
ಕಿರಾತಕ ಅಂತ ಬಂದ್ರೆ Yash ಇರ್ಬೇಕು.
ಕಿರಾತಕ ಅಂದಮೇಲೆ ಅವರೇ ಇರಬೇಕು, ಅಧ್ಯಕ್ಷ ಅಂದರೆ ಶರಣ್ ಇರಬೇಕು, ಆ ಥರ. ಈಗ ರಾಖಿ ಬಾಯಿ ಅಂದರೆ ರಾಖಿ ಬಾಯಿ, ಸೊ ಅವರೇ ಇರಬೇಕಾಗತ್ತೆ.
ಹೌದು ಹೌದು,
KGF ಅಂದರೆ ಅದು ಇನ್ನೊಂದು ಪಾರ್ಟ್ ಮಾಡ್ತೀವಿ ಅದು Yash ಅವ್ರಿದ್ರೇ ನಮಗೆ ಕನೆಕ್ಟ್ ಆಗೋದು.
ಕರೆಕ್ಟ್.
ಸೊ ಆ ರೀತಿ ಇತ್ತು. ಹಂಗಾಗಿ ನಾನು ಬೇರೆಯವ್ರಿಗೆ ನಾನು ಆಲೋಚನೆ ಕೂಡ ಮಾಡಿಲ್ಲ ಯಾವತ್ತೂ. Yash ಅವ್ರಿಗೆ ಇವತ್ತಿಗೂ ಅಲ್ಲ ನಾಳೆ ಮಾಡಲೇಬೇಕು ಅನ್ನೋದು ಆಸೆನೂ ಇದೆ. ಅದು ನನಗೆ ಅವ್ರಿಗೆ ನಾನು ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಅವ್ರು ಯಾರೋ ವ್ಯಕ್ತಿ ಏನೋ ಮಾಡೋಕೆ ಹೊರಟಿದ್ದಾರೆ, ನುಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನಾವು ನಮ್ಮದೇನೋ ಸ್ವಾರ್ಥಕ್ಕೋ ನಮ್ಮದೇನೋ ಇದಕ್ಕೆ ಅವ್ರನ್ನ ಬಳಸ್ಕೊಳ್ಳೋದನ್ನ, ಅವ್ರ ಸ್ನೇಹನ ಬಳಸ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ. ಒಳ್ಳೆ ಫ್ರೆಂಡ್ಸ್ ಚೆನ್ನಾಗಿದ್ದೀವಿ, ಚೆನ್ನಾಗಿರ್ತೀವಿ.